ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧೆಡೆ ವಕ್ಫ್ ಜಮೀನು ಇದ್ದು ಪ್ರಭಾವಿ ವ್ಯಕ್ತಿಗಳು ಕಬಳಿಸಿಕೊಂಡು ಲೇಔಟ್ಗಳು ನಿರ್ಮಾಣ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ ಅಂತ ಆರ್ಟಿಐ ಕಾರ್ಯಕರ್ತ ಸೈಯದ್ ಮಾಲಿಕ್ ಪಾಷಾ ಅವರು ಆರೋಪ ಮಾಡಿದ್ದಾರೆ. ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದಂತಹ ಅವರು, ತಾಲೂಕಿನಲ್ಲಿ ವಿವಿಧೆಡೆ ವಕ್ಫ್ ಆಸ್ತಿಗಳು ಕಬಳಿಕೆ ಆಗಿದ್ರು ಇದಕ್ಕೆ ಸಂಬಂಧಪಟ್ಟ ಸಚಿವರು ಹಾಗೂ ವಕ್ಫ್ ಅಧಿಕಾರಿಗಳು ಸೈಲೆಂಟ್ ಆಗಿರೋದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ತಾಲೂಕಿನಲ್ಲಿ ಇರುವ ವಕ್ಫ್ ಜಮೀನು ವಕ್ಫ್ ಬೋರ್ಡ್ಗೆ ಸೇರಿರುವಂತಹ ಜಮೀನು ಅಥವಾ ಇಲ್ಲವೋ ಅಂತ ಒಂದು ವಾರದ ಒಳಗೆ ಗುರುತಿಸಿ ಇವ ಇವಾಗ ಒಂದು ಮಾಹಿತಿಯನ್ನ ಕೂಡ ಕೊಡಬೇಕು. ಇಲ್ಲ ಅಂತಂದ್ರೆ ನನ್ನ ಬಳಿ ಇರುವಂತಹ ದಾಖಲೆಗಳ ಸಮೇತ ಕಾನೂನು ಹೋರಾಟ ನಡೆಸುವುದಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಎರಡನೇದು ಬಂದು ನಾನು ಅವರು ಸಿ ಇ ಒಗೆ ನಾನು ಮಾತಾಡೋಕ್ಕೆ ಫೋನ್ ಮುಖಾಂತರ ಮಾತಾಡೋಕ್ಕೆ ಪ್ರಯತ್ನ ಮಾಡಿದೆ. ಅವರು I A S ಅಲ್ವಾ, I A S ಇದ್ರು ಪಬ್ಲಿಕ್ ಸರ್ವೆಂಟ್ ಅಲ್ವಾ, ಅವರು ಫೋನಲ್ಲಿ ರೆಸ್ಪಾನ್ಸ್ ಮಾಡಿಲ್ಲ. ಈ ಡಿಸ್ಟಿಕ್ ವಕ್ಫ್ ಆಫೀಸರ್ ಯಾರೋ ಮಿಸ್ಟರ್ ರಬ್ ಅಂತ ಇದ್ದಾರೆ, ಅವ್ರಿಗೆ ನಾನು ಗಮನಕ್ಕೆ ಎರಡು ಮೂರು ಸಲ ಹೇಳಿದ್ದೀನಿ. ಅವರು ಲಿಖಿತ ದೂರು ಕೊಡಿ, ನಿಮ್ಮ ಆಸ್ತಿ ಕಳುವಾಗಿರೋದು ನಿಮ್ಗೆ ಗೊತ್ತಿರೋದನ್ನ ನಾನೇನು ಲಿಖಿತ ದೂರು ಕೊಡೋದು? ಲಿಖಿತ ದೂರು ಕೊಟ್ಟರೆ ನೀವೇನು ವ್ಯವಹಾರ ಮಾಡ್ಕೋತೀರಾ? ನಿಮ್ಗೆ ಗೊತ್ತಲ್ಲ ಕಳ್ತನ ಆಗಿರೋದು. ಹಾಂ, ಇಲ್ಲ ನಿಮ್ದು ಇಲ್ಲ ಅಂತ ನೀವೇ ನಿರೂಪಿಸಿಕೊಳ್ಳಿ, ನಂದೇನು ಲಿಖಿತ ದೂರು ಬೇಕು ನಿಮಗೆ? ಹಾಂ, ಎಲ್ಲ ಗೊತ್ತು. ಅವ್ರಿಗೂ ನಾನು ವಿಚಾರ ತಿಳಿಸಿದ್ದೀನಿ ಎರಡು ಮೂರು ಸಲ. ಮತ್ತು ನಾನು ಚೇರ್ಮನ್ ಒಬ್ಬ ಸ್ಟೇಟ್ ಚೇರ್ಮನ್ಗೆ ಮಾತಾಡಿದೆ, ಆಯಿತು ಬನ್ನಿ ಮಾತಾಡೋಣ, ಬಂದು ಮಾತಾಡಿದ್ದೀನಿ ಸರ್. ಸರ್ವೆ ನಂಬರ್ ತಗೋಬೇಕು, ಹುಡ್ಕಾಡಬೇಕು, ಏನಿದೆ ಮಾಡ್ಕೋಬೇಕು. ನಾನು ಚಿಂತಾಮಣಿ ಜನತೆಗೆ, ಸ್ಪೆಷಲಿ ಮುಸ್ಲಿಂ ಮೈನಾರಿಟಿ ಕಮ್ಯುನಿಟೀಸ್ಗೆ ಒಂದು ವಿಚಾರ ಗಮನಕ್ಕೆ ತರಬೇಕಂತ ಹೇಳ್ಬಿಟ್ಟು ಇವತ್ತು ಈ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾ ಇದ್ದೀನಿ. ಸುಮಾರು ವಕ್ಫ್ ಬೋರ್ಡ್ ಪ್ರಾಪರ್ಟೀಸು ಏನು ಗೆಜೆಟಲ್ಲಿ ಗೆಜೆಟ್ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಷನಲ್ಲಿ ಮಾರ್ಕ್ ಆಗಿದೆ, ಲಿಸ್ಟಾಗಿ ಬಂದಿದೆ.
ಯಾಕೆ ಅಲ್ಲಾಡ್ತಾ ಇದೀಯಾ?
ಸುಮಾರು ವರ್ಷಗಳಿಂದ ಒಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಮಾರ್ಕ್ ಆಗಿ ಬಂದಿದೆ. ಇವತ್ತು ಆ ಸುಮಾರು ಪ್ರಾಪರ್ಟೀಸು ವಕ್ಫ್ ಬೋರ್ಡ್ ಪೊಸೆಷನಲ್ಲಿ ಇಲ್ಲ, ಏನು ಬೇರೆ ಬೇರೆಯವರು ಪೊಸೆಷನಲ್ಲಿ ಹೋಗಿದ್ದಾರೆ. ಈಗ ಈ ವಿಚಾರ ವಕ್ಫ್ ಬೋರ್ಡ್ ಅದ ಅಧಿಕಾರಿಗಳಿಗೆ ಸಹಜವಾಗಿ ಎಲ್ಲ ಗೊತ್ತು. ಮೊನ್ನೆ ಮಾನ್ಯ ವಕ್ಫ್ ಬೋರ್ಡ್ ಮಂತ್ರಿಗಳು ಜಮೀರ್ ಅಹಮದ್ ಖಾನು ಎರಡು ಮೂರು ಸಲ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ವಕ್ಫ್ ಬೋರ್ಡ್ ಪ್ರಾಪರ್ಟೀಸ್ ಏನಿದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಬೇಕು, ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನೆಲ್ಲ ನಾವು ಮತ್ತೆ ಸರಿಪಡಿಸ್ಕೋಬೇಕು ಅನ್ನೋದು ಒಂದು ಅವ್ರಿಗೆ ಒಂದು ಇದು ಮಾಡಿದ್ದಾರೆ. ಕಮಿಷನರ್ಗೆಲ್ಲ, ವಕ್ಫ್ ಬೋರ್ಡ್ ಚೇರ್ಮನ್ಗೆಲ್ಲ ಆದೇಶ ಮಾಡಿದ್ದಾರೆ. ಬಟ್ ಆ ಕಾರ್ಯ ಚಿಂತಾಮಣಿ ತಾಲೂಕಲ್ಲಿ ಇನ್ನೂ ಯಾರು ಸ್ಟಾರ್ಟ್ ಮಾಡಿಲ್ಲ. ಈಗ ಉದಾಹರಣೆಗೆ ಈ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಶನ್ ಉಪ್ಪರಪೇಟೆ ಅಂಬಾದುರ್ಗ ಹೋಬಳಿಯಲ್ಲಿ ಸರ್ವೆ ನಂಬರ್ ಫೋರ್, ನಾಲ್ಕು ಎಕರೆ ಒಂಬತ್ತು ಗುಂಟೆ. ಈಗ ಬಹುಶಃ ಅಲ್ಲಿ ಏನೋ ಲೇಔಟ್ ಕನ್ಸ್ಟ್ರಕ್ಷನ್ ಏನೋ ಆಗ್ತಾಯಿದೆ. ಈ ಗೆಜೆಟ್ ನೋಟಿಫಿಕೇಷನಲ್ಲಿ ಸೇಮ್ ಪ್ರಾಪರ್ಟಿ ಇದೆ. ಈ ನಮ್ಮ ಊರಲ್ಲಿ ಗಣ್ಯರು ಒಬ್ಬರ ಹೆಸರಲ್ಲಿ same survey number four Upparpet Ambasdurga ಹೋಬಳಿ ಅಂತ ಬರ್ತೀವಿ. ವಕ್ಫ್ ಬೋರ್ಡ್ ಅವರು ಇದನ್ನ ಒಂದು ವಾರದಲ್ಲಿ, ನಾನು ಗಡುವು ಕೊಡ್ತಾ ಇದ್ದೀನಿ, ಒಂದು ವಾರದಲ್ಲಿ ಈ ಪ್ರಾಪರ್ಟಿ ಅವ್ರದ್ದ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಾರಿಫಿಕೇಶನ್ ಕೊಡಬೇಕು ವಿತ್ ದಾಖಲೆ ಸಮೇತ, ವಿತ್ ಆಲ್ ರಿಲೆವೆಂಟ್ ಡಾಕ್ಯುಮೆಂಟ್ಸ್ ಇವ್ರು ಪ್ರೂವ್ ಮಾಡಬೇಕು. ಇಲ್ಲ ಅಂದಲ್ಲಿ ಸುಮ್ಮನೆ ಅಮಾಯಕ ಜನರ ಪ್ರಾಪರ್ಟಿಗಳು ವಕ್ಫ್ ಬೋರ್ಡ್ ಅವರು ಲಿಸ್ಟಲ್ಲಿ ಗೆಜೆಟಲ್ಲಿ ಹಾಕ್ಕೊಂಡು ತೊಂದರೆ ಮಾಡಬಾರ್ದು. ಇವರು ಅವ್ರ ಸೊತ್ತಿದೆಯಾ, ಅವ್ರ ಮುಂದೆ ಬಂದು ಏನಿದೆ ಜನರ ಮುಂದೆ ಇಡಬೇಕು. ಇಲ್ಲ ಅವ್ರು ಸೊತ್ತಿಲ್ಲ ಅಂದರೆ ಈಗ ಅಮಾಯಕ ನಿಮ್ಮ ಸೊತ್ತು ನಮ್ಮ ಸೊತ್ತೆಲ್ಲ ಅವರು ಗೆಜೆಟಲ್ಲಿ ಹಾಕೊಂಡ್ಬಿಟ್ರೆ ಡಬಲ್ ಎಂಟ್ರಿ ಇರ್ತದೆ. ಈಗ ನೋಡಿ, ಸರ್ವೆ ನಂಬರ್ ಫೋರು ನಾಲ್ಕು ಎಕರೆ ಡಬಲ್ ಎಂಟ್ರಿ. ಈಗ ಯಾರ್ದಂತ ಜನ ನಾವು ಅನ್ಕೋಬೇಕು, ಕನ್ಫ್ಯೂಷನ್ನು. ಇದು ಅವ್ರದಾ ಇವ್ರದಾ? ಇಲ್ಲ ನಿಮ್ಗೆ ಯೋಗ್ಯತೆ ಇದೆಯಾ ಅಧಿಕಾರಿಗಳೇ, ವಕ್ಫ್ ಬೋರ್ಡ್ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಒಂದು ವಾರ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ. ಇಲ್ಲ ಅಂದರೆ ನಾನು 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 ಪ್ರೂವ್ ಮಾಡ್ತೀನಿ ಇದೇನಿದೆ ಅಂತ. ನೀವು ಖುದ್ದಾಗಿ ಬಂದು ಇದ್ರ ದಾಖಲೆ ಸಮೇತ ಇದು ನಿಮ್ದಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಐಡೆಂಟಿಫೈ ಮಾಡಿ ಹೇಳಿ ಹೋಗ್ಬೇಕು. ಎರಡನೇ ಪ್ರಾಪರ್ಟಿ ಬಂದು ಖಾತಾ ಟೌನ್, ಚಿಂತಾಮಣಿ ಟೌನಲ್ಲಿ ನೋಡಿ ಪೇಪರ್ಸ್ ಇದೆ. ನಾವು ಕರೆದಿದ್ದಕ್ಕೆ ಬಂದಿರೋದಕ್ಕೆ ಭಾಳ ಸಂತೋಷ. ಇವತ್ತು ನಾನು ಚಿಂತಾಮಣಿ ಜನತೆಗೆ, ಸ್ಪೆಷಲಿ ಮುಸ್ಲಿಂ ಮೈನಾರಿಟಿ ಕಮ್ಯುನಿಟೀಸ್ಗೆ ಒಂದು ವಿಚಾರ ಗಮನಕ್ಕೆ ತರಬೇಕಂತ ಹೇಳ್ಬಿಟ್ಟು ಇವತ್ತು ಈ ಮಾಧ್ಯಮದ ಮುಂದೆ ಹೇಳಿಕೆ ಕೊಡ್ತಾ ಇದ್ದೀನಿ. ಸುಮಾರು ವಕ್ಫ್ ಬೋರ್ಡ್ ಪ್ರಾಪರ್ಟೀಸು ಏನು ಗೆಜೆಟಲ್ಲಿ ಗೆಜೆಟ್ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಷನಲ್ಲಿ ಮಾರ್ಕ್ ಆಗಿದೆ, ಲಿಸ್ಟಾಗಿ ಬಂದಿದೆ.
ಯಾಕೆ ಅಲಗಾಡ್ತಾರಿಯಾ?
ಸುಮಾರು ವರ್ಷಗಳಿಂದ ಒಂದು ಐವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಮಾರ್ಕಾಗಿ ಬಂದಿದೆ. ಇವತ್ತು ಆ ಸುಮಾರು ಪ್ರಾಪರ್ಟೀಸು ವಕ್ಫ್ ಬೋರ್ಡ್ ಪೊಸೆಷನಲ್ಲಿಲ್ಲ, ಏನು ಬೇರೆ ಬೇರೆಯವರು ಪೊಸೆಷನಲ್ಲಿ ಹೋಗಿದ್ದಾರೆ. ಈಗ ಈ ವಿಚಾರ ವಕ್ಫ್ ಬೋರ್ಡ್ ಅದ ಅಧಿಕಾರಿಗಳಿಗೆ ಸಹಜವಾಗಿ ಎಲ್ಲ ಗೊತ್ತು. ಮೊನ್ನೆ ಮಾನ್ಯ ವಕ್ಫ್ ಬೋರ್ಡ್ ಮಂತ್ರಿಗಳು ಜಮೀರ್ ಅಹಮದ್ ಖಾನು ಎರಡು ಮೂರು ಸಲ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ. ವಕ್ಫ್ ಬೋರ್ಡ್ ಪ್ರಾಪರ್ಟೀಸ್ ಏನಿದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಬೇಕು, ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನೆಲ್ಲ ನಾವು ಮತ್ತೆ ಸರಿಪಡಿಸ್ಕೋಬೇಕು ಅನ್ನೋದು ಒಂದು ಅವ್ರಿಗೆ ಒಂದು ಇದು ಮಾಡಿದ್ದಾರೆ. ಕಮಿಷನರ್ಗೆಲ್ಲ, ವಕ್ಫ್ ಬೋರ್ಡ್ ಚೇರ್ಮನ್ಗೆಲ್ಲ ಆದೇಶ ಮಾಡಿದ್ದಾರೆ. ಬಟ್ ಆ ಕಾರ್ಯ ಚಿಂತಾಮಣಿ ತಾಲೂಕಲ್ಲಿ ಇನ್ನೂ ಯಾರೂ ಸ್ಟಾರ್ಟ್ ಮಾಡಿಲ್ಲ. ಈಗ ಉದಾಹರಣೆಗೆ ಈ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಷನಲ್ಲಿ ಉಪ್ಪರಪೇಟೆ ಅಂಬಾದುರ್ಗ ಹೋಬಳಿಯಲ್ಲಿ ಸರ್ವೆ ನಂಬರ್ ಫೋರ್, ನಾಲ್ಕು ಎಕರೆ ಒಂಬತ್ತು ಗುಂಟೆ. ಈಗ ಬಹುಶಃ ಅಲ್ಲಿ ಏನೋ ಲೇಔಟ್ ಕನ್ಸ್ಟ್ರಕ್ಷನ್ ಏನೋ ಆಗ್ತಾಯಿದೆ. ಈ ಗೆಜೆಟ್ ನೋಟಿಫಿಕೇಷನಲ್ಲಿ ಸೇಮ್ ಪ್ರಾಪರ್ಟಿ ಇದೆ. ಈ ನಮ್ಮ ಊರಲ್ಲಿ ಗಣ್ಯರು ಒಬ್ಬರ ಹೆಸರಲ್ಲಿ same survey number four Upparpet Ambasdurga hobli ಅಂತ ಬರ್ತದೆ. ವಕ್ಫ್ ಬೋರ್ಡ್ ಅವರು ಇದನ್ನು ಒಂದು ವಾರದಲ್ಲಿ, ನಾನು ಗಡುವು ಕೊಡ್ತಾಯಿದ್ದೀನಿ, ಒಂದು ವಾರದಲ್ಲಿ ಈ ಪ್ರಾಪರ್ಟಿ ಅವ್ರದ್ದಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಾರಿಫಿಕೇಷನ್ ಕೊಡಬೇಕು ವಿತ್ ದಾಖಲೆ ಸಮೇತ, ವಿತ್ ಆಲ್ ರಿಲೆವೆಂಟ್ ಡಾಕ್ಯುಮೆಂಟ್ಸು ಇವ್ರು ಪ್ರೂವ್ ಮಾಡಬೇಕು. ಇಲ್ಲ ಅಂದಲ್ಲಿ ಸುಮ್ಮನೆ ಅಮಾಯಕರ ಜನರು ಪ್ರಾಪರ್ಟಿಗಳು ವಕ್ಫ್ ಬೋರ್ಡವರು ಲಿಸ್ಟಲ್ಲಿ ಗ್ಯಾಜೆಟಲ್ಲಿ ಹಾಕ್ಕೊಂಡು ತೊಂದರೆ ಮಾಡಬಾರ್ದು. ಯಾರು ಅವ್ರು ಸೊತ್ತಿದೆಯಾ, ಅವ್ರ ಮುಂದೆ ಬಂದು ಏನಿದೆಯೋ ಜನರ ಮುಂದೆ ಇಡಬೇಕು. ಇಲ್ಲ ಅವ್ರು ಸೊತ್ತಿಲ್ಲ ಅಂದರೆ ಈಗ ಅಮಾಯಕರು ನಿಮ್ಮ ಸೊತ್ತು ನಮ್ಮ ಸೊತ್ತೆಲ್ಲ ಅವರು ಗೆಜೆಟಲ್ಲಿ ಹಾಕ್ಕೊಂಡ್ಬಿಟ್ರೆ ಡಬಲ್ ಎಂಟ್ರಿ ಇರ್ತದೆ. ಈಗ ನೋಡಿ, ಈ ಸರ್ವೆ ನಂಬರ್ ಫೋರು ನಾಲ್ಕು ಎಕರೆ ಡಬಲ್ ಎಂಟ್ರಿ. ಈಗ ಯಾರ್ದಂತ ಜನ ನಾವು ಅನ್ಕೋಬೇಕು, ಕನ್ಫ್ಯೂಷನ್ನು. ಇದು ಅವ್ರದಾ ಇವ್ರದಾ? ಇಲ್ಲ ನಿಮ್ಗೆ ಯೋಗ್ಯತೆ ಇದೆಯಾ ಅಧಿಕಾರಿಗಳೇ, ವಕ್ಫ್ ಬೋರ್ಡ್ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಒಂದು ವಾರ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ, ಇಲ್ಲ ಅಂದರೆ ನಾನು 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 ಪ್ರೂವ್ ಮಾಡ್ತೀನಿ ಇದೇನಿದೆ ಅಂತ. ನೀವು ಖುದ್ದಾಗಿ ಬಂದು ಇದ್ರ ದಾಖಲೆ ಸಮೇತ ಇದು ನಿಮ್ದಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಐಡೆಂಟಿಫೈ ಮಾಡಿ ಹೇಳಿ ಹೋಗ್ಬೇಕು. ಎರಡನೇ ಪ್ರಾಪರ್ಟಿ ಬಂದು ಖಾತಾ ಟೌನ್, ಚಿಂತಾಮಣಿ ಟೌನಲ್ಲಿ ನೋಡಿ ಪೇಪರ್ಸ್ ಇದೆ. Number sir one five three bar one zero seven nine thirteen into twenty five. ಈ ಎಮ್ ಜಿ ರೋಡಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂದೆ ಎರಡು ಅಂಗಡಿ ಇದೆ. ಆಪೋಸಿಟಲ್ಲಿ ಒಂದು ದೊಡ್ಡ ಅಂಜುಮನ್ ಇದೆ. ನಾವೆಲ್ಲ ನೋಡ್ತಾ ಇದ್ವಿ ಚಿಕ್ಕ ಮಕ್ಕಳಿದ್ದಾಗ, ಅಲ್ಲಿ ಮಕ್ಕಳು ಅಂಜುಮನ್ ಮದ್ರಸಾ ಥರ ಇಟ್ಟಿದ್ವಿ. ಇವತ್ತು ಆ ಪ್ರಾಪರ್ಟಿ ಗೆಜೆಟ್ ನೋಟಿಫಿಕೇಷನಲ್ಲಿ ವಕ್ಫ್ ಬೋರ್ಡ್ದು ಇದೆ. ಬಟ್ ವಕ್ಫ್ ಬೋರ್ಡ್ ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಗೊತ್ತಿಲ್ಲ ಅಂದಲ್ಲಿ ನೀವು ಗೆಜೆಟ್ ನೋಟಿಫಿಕೇಷನ್ ಎಲ್ಲ ಮಾರ್ಕ್ ಆಗಿರೋ ಪ್ರಾಪರ್ಟಿನ ತೆಗೆದ್ಬಿಡಿ ಲಿಸ್ಟಲ್ಲಿ, ಯಾಕೆ ಇಟ್ಕೊಂಡಿರ್ತೀರಾ? ಇಲ್ಲ ನಿಮ್ಮ ಸೊತ್ತಿದೆಯಾ, ನೀವು ಧೈರ್ಯವಾಗಿ ಮುಂದೆ ಬಂದು ಅದು ನಿಮ್ಮ ಹತ್ರ ದಾಖಲೆಗಳಿದೆ, ನಿಮ್ಮ ಹತ್ರ ಇಲ್ಲ ಅಂದರೆ ನಾನು ಕೊಡಬಲ್ಲೆ, ನಿಮಗೆ ದಾಖಲೆ ಕೊಡ್ತೀನಿ. ನಿಮಗೆ ನೀವು ಟಾಸ್ಕ್ ಫೋರ್ಸ್ ಮಾಡ್ತೀರೋ ಇನ್ನೊಂದು ಮಾಡ್ತೀರೋ, ಮಿನಿಸ್ಟ್ರ್ ಸಹಕಾರ ಇದೆ, ವಕ್ಫ್ ಬೋರ್ಡ್ ಮಿನಿಸ್ಟ್ರ್ ಸಹಕಾರ ಇದೆ, ಏನೋ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡಿ. ತಿಳಿದು ಮುಚ್ಚಾಳಿಕೆ ಮಾ ಇದು ಮುಚ್ಚ ಮುಚ್ಚಾಟ ನೀವು ಮಾಡೋದು ವಕ್ಫ ವಕ್ಫ್ ಅಧಿಕಾರಿಗಳು ತಪ್ಪು. ವಕ್ಫ್ ಅಧಿಕಾರಿಗಳದ್ದು ಕರಪ್ಷನ್ಸು ಜಾಸ್ತಿ ಇದೆ. ಇದೊಂದು ಎರಡು ಉದಾಹರಣೆ ಹೇಳ್ತೇನೆ. ಇವತ್ತು ಬೇರೆಯವ್ರ ಪೊಸೆಷನ್ಗೆ ಹಾಕ್ಕೊಂಡು ಎನ್ಕ್ರೋಚ್ ಮಾಡಿಕೊಂಡು ರಾಜಾರೋಷವಾಗಿದ್ದಾರೆ. ಇಲ್ಲ ನಿಮ್ಮ ಸೊತ್ತಿದ್ರೆ ನೀವು ಕ್ಲಾರಿಫೈ ಮಾಡಿ. ಎರಡನೇ ವಿಚಾರ, ನಮ್ಮ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿಗೂ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇನೆ ಅಂದರೆ, ಅವ್ರ ಮೇಲೆ ನನಗೆ ಅಪಾರ ನಂಬಿಕೆ ಇದೆ. ನಾನು ಅಲ್ಲಿದ್ದು ಅವ್ರ ಕಾರ್ಯ ಅವರೆಲ್ಲ ನಾನು ನೋಡಿದ್ದೀನಿ.
ಅವ್ರ ಮೇಲೆ ನಂಬಿಕೆಯಿಂದ ಹೇಳ್ತೀನಿ. ಈ ವಿಚಾರ ಬಂದಾಗ ನಾನು ಈ ವಿಚಾರ ನಿಮಗೂ ಇದ್ರ ದಾಖಲೆಗಳೆಲ್ಲ ನಾನು ಪೋಸ್ಟ್ ಮಾಡ್ತೀನಿ ಈ ವಾರದಲ್ಲಿ. ಈ ವಿಚಾರ ಬಂದಾಗ ಅದನ್ನು ನೀವು ಕ್ಲಾರಿಫೈ ಮಾಡಿ, ಅದು ನಿಜವಾಗ್ಲೂ ವಕ್ಫ್ ಬೋರ್ಡ್ಗೆ ಸೇರುತ್ತಂದರೆ ನೀವು ವಕ್ಫ್ ಬೋರ್ಡ್ಗೆ ಸೇರಿಸ್ಬಿಡಿ, ಇಲ್ಲ ಜನರಿಗೆ ಸೇರಿಸೋದಂದರೆ ಜನರಿಗೆ ಸೇರಿಸಿ. ಇಂಥ ಸುಮಾರು ಪ್ರಾಪರ್ಟೀಸ್ ಇದೆ, ಇದನ್ನೆಲ್ಲ ಕ್ಲಾರಿಫೈ ಆಗಬೇಕು, ಗೊಂದಲ ಇರಬಾರ್ದು. ನಾನು ಜಾಮಾ ಮಸ್ಜಿದ್ ಕಮಿಟಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಜಾಮಾ ಮಸ್ಜಿದ್ ಕಮಿಟಿ ಅಂದರೆ ಎಲ್ಲ ಊರು ಜನ ನಿಮ್ಮ ನಿಮ್ಮಿಂದ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ನೀವು ಕಮಿಟಿ ಬರೀ ಮಸ್ಜಿದ್ಗಲ್ಲ, ನೀವೆಲ್ಲ ಕಮ್ಯುನಿಟಿಗೆ, ತಾಲೂಕಲ್ಲಿರೋ ಜನರಿಗೆ ನೀವೊಂದು ಆದೇಶ, ನೀವು ನೀವೊಂದು ಮಾರಲ್ ಇದ್ದಂಗೆ. ಇದು ಇದು ನೀವು ಪ್ರಶ್ನೆ ಮಾಡಬೇಕಿತ್ತು ಜಾಮಾ ಮಸ್ಜಿದ್ ಕಮಿಟಿಯವರು. ಇವತ್ತು ನಾನು ಈ ಪ್ರೆಸ್ ಮುಖಾಂತರ ನಿಮ್ಗೆ ವಿಚಾರ ತಿಳಿಸ್ತಾ ಇದ್ದೀನಿ ಕಮಿಟಿಯವರಿಗೆ. ನೀವು ಇದನ್ನು ಸಹಕರಿಸಿ ನಮ್ಮ ಜೊತೆ, ನೀವು ಇದನ್ನು ಧ್ವನಿ ಎತ್ತಬೇಕು. ಯಾಕಂದರೆ ಕಳುವು ಆಗಿರೋದನ್ನು ನೋಡಿಕೊಂಡು ಕಮಿಟಿಯವರು ಸುಮ್ಮನೆ ಕೂತ್ಕೋಬಾರ್ದು. ನಿಮ್ಮದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ, ಬೇಕಾದಷ್ಟು ಜವಾಬ್ದಾರಿ ಇದೆ. ಎಲ್ಲೋ ಒಂದು ಕಡೆ ಕಳ್ತನ ಆಗಿದೆಯಾ, ಇಲ್ಲ ಅನ್ಯಾಯ ಆಗಿದೆಯಾ, ನೀವು ಒಬ್ಬಡ್ ಅಲ್ಲೇ ಬರೋದು. ಕಮಿಟಿನೂ ಜಾಮಾ ಮಸ್ಜಿದ್ ಕಮಿಟಿನೂ Waqf board part of Waqf board ಅಲ್ವಾ? You have the basic and moral responsibility ನಿಮಗಿದೆ. ನಾನು ಹೇಳಬೇಕಂತಿಲ್ಲ, ನಾನು ಕಾದು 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 ಯಾರು ಮುಂದೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನನಗೆ ಕೆಲವ್ರು ಹೇಳ್ತಾರೆ, ನಾನು ನಮಗೇನು ಬಿಡಪ್ಪ, ಯಾರ್ಯಾರು ಮಾಡ್ಕೊಳ್ಳಿ, ಸವಾಸಗಳು ಸರಿ ಇಲ್ಲ ಈ ಪ್ರಾಪರ್ಟೀಸಲ್ಲಿ ಅಂತ. ನನ್ನ ಹತ್ರ ನಾನು ಹೇಳ್ತೀನಿ ಮಾಧ್ಯಮಕ್ಕೆ, ನನ್ನ ಹತ್ರ ಕಳ್ಕೊಳ್ಳೋಕ್ಕೇನಿಲ್ಲ, ತಿಂದಿರೋರ ಹತ್ರ ಕಳ್ಕೊಳ್ಳೋಕೆ ಜಾಸ್ತಿ ಇದೆ. ಹಾಂ, ನಾನು ಭಯ ಪಡೋನಲ್ಲ. ಇದನ್ನು ಮುಂದೆ ಇಟ್ಟಿದ್ದೀನಿ ಜನರ ಮುಂದೆ, ಜನರದ್ದೇ ನಿರ್ಧಾರ ಮಾಡಬೇಕು. ಮತ್ತೆ ಹೇಳ್ತಾ ಇದ್ದೀನಿ ವಕ್ಫ್ ಬೋರ್ಡ್ ಅವ್ರಿಗೆ, ಒಂದು ವಾರ ಗಡುವು, ದಾಖಲೆ ಸಮೇತ ಬಂದು ಇದು ನಿಮ್ಮದಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ನಿರೂ ನಿರೂಪಿಸಬೇಕು. ಹಾಂ, ಇಲ್ಲವಾದಲ್ಲಿ ನಾನು ದಾಖಲೆ ಕೊಟ್ಟು ನಾನು ಕಾನೂನು ಕಾರ್ಯ ಏನಿದೆ ಮುಂದೆ ನಾನು ನಡೆಸ್ತೀನಿ. Thank you.